ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಃ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ಅರವತ್ತನೆಯ ಗದ್ಯ ಕಮಲಾಕ್ಷ. ಕಮಲಾಕ್ಷ ಎಂಬುದು ಒಂದು ಭಾಗದ ಅಂತಿಮ ಗದ್ಯ, ಪ್ರಥಮ ಭಾಗದ ಅಂತಿಮ ಗದ್ಯ. ಇದರ ಅರ್ಥವೇನು ಅಂದರೆ, ಒಂದರಿಂದ ಐವತ್ತೊಂಬತ್ತರಲ್ಲಿ ಹೇಳಿರ್ತಕ್ಕಂಥ ಗದ್ಯದ ಸಾರಾಂಶ ಅರವತ್ತರಲ್ಲಿ ನಾವು ಕಾಣಬಹುದಾಗಿದೆ. ಇದನ್ನು ಕಮಲಾಕ್ಷ ಎಂದು ಶ್ರೀ ಪುರಂದರದಾಸರು ಎಂದು ತೋರಿಸಿದ್ದಾರೆ. ಕಮಲಾಕ್ಷ ಎಂಬತಕ್ಕಂಥ ಪದದಲ್ಲಿ ದಳವೃತ್ತಿ ಪ್ರಕಾರವಾಗಿ ನಮ್ಮ ಯೋಗ್ಯತಾನುಸಾರವಾಗಿ ಚಿಂತನೆ ನಾವು ಮಾಡಿದಾಗ ನಮಗೆ ತಿಳಿಪಡೆಯೋದು ಏನು? ಕಮಲಾಕ್ಷ ಅಂದರೆ ಏನು ಅಂದರೆ, ಮಲ ಎಂದರೆ ದೋಷ, ಕ ಅಂದರೆ ಎಲ್ಲಿ, ಎಲ್ಲಿದೆ ಮಲ, ಎಲ್ಲಿದೆ ದೋಷ. ಕಮಲ ಅಂದರೆ ದೋಷರಹಿತ ಗುಣಪೂರ್ಣ. ಅಕ್ಷ ಅಂದರೆ ಏನಪ್ಪ ಅಂದರೆ ಅದು ಅಕ್ಷಿ ಅಂದರೆ ಕಣ್ಣು, ಅಕ್ಷ ಅಂದರೆ ಮಾರ್ಗ. ಭೂಮಿ ತನ್ನ ಅಕ್ಷದ ಮೇಲೆ ತಿರುಗುತ್ತಿದೆ ಅಂದರೆ ಮಾರ್ಗದಲ್ಲಿ ತಿರುಗುತ್ತಿದೆ. ಗುಣಪೂರ್ಣನಾದ ಭಗವಂತನ ಮಾರ್ಗ ಎಂಬುದನ್ನು ತೋರಿಸೋದಕ್ಕೆ ಕಮಲಾಕ್ಷ ಅಂತ ಇಲ್ಲಿ ಹೇಳಿದ್ದಾರೆ. ಭಗವಂತನನ್ನು ಕಾಣಬೇಕಾದರೆ ಅವನ ಗುಣವಿಶೇಷವನ್ನು, ನಾಮವಿಶೇಷವನ್ನು, ಕ್ರಿಯಾವಿಶೇಷವನ್ನು ನಾವು ಮನಗಾಣಿಸಬೇಕು. ಇಲ್ಲಿ ಕಮಲಾಕ್ಷ ಅಂತ ಹೇಳಿದ ಕೂಡಲೇ ಭಗವಂತನ ವಿಶೇಷ ನಾಮ ಜೀವನ ಉಪಾಸನೆ ಕ್ರಮದಲ್ಲಿ ಹೇಗೆ ಕೊಡುತ್ತೆ ಅಂತ ಹೇಳಿದ್ರೆ, ಕಮಲಾಕ್ಷ ಅಂತ ಹೇಳಿದ್ರೆ ನಾವು ಏನು ಚಿಂತನೆ ಮಾಡ್ತೇವೆ? ನಿರ್ದೋಷವಾದ ವಸ್ತು ಅಂತ ಕೇಳ್ತೀವಿ. ನಿರ್ದೋಷವಾದ ವಸ್ತು ಪ್ರಪಂಚದಲ್ಲಿ ಯಾವುದಿದೆ ನಾವು ನೋಡಿರ್ತಕ್ಕಂಥದ್ದು? ಭಗವಂತ ನಮ್ಮ ಕೈಗೆ ಸಿಗುವುದಿಲ್ಲ. ಆದರೆ ಅವನು ಪ್ರತಿರೂಪವಾಗಿ ಪ್ರಕೃತಿಯಲ್ಲಿ ಅನಂತ ಪದಾರ್ಥಗಳಿದೆ. ಆ ಪದಾರ್ಥಗಳಲ್ಲಿ ಭಗವಂತನಿದ್ದಾನೆ, ಅವ್ಯಕ್ತನಾಗಿ ಇದ್ದಾನೆ. ನಾವು ಅಲ್ಲಿ ಅವನನ್ನು ಗುರುತಿಸಬೇಕು. ಶ್ರೀ ಪುರಂದರದಾಸರು ಇದನ್ನು ಸಾಧಕನಿಗೆ ಒಂದು ಕಸರತ್ ಅಂದರೆ ವ್ಯವಸಾಯ ಮಾಡೋಕ್ಕೋಸ್ಕರವಾಗಿ ಕಮಲಾಕ್ಷ ಅಂತ ತಿಳಿಸಿದ್ದಾರೆ. ಕಮಲಾಕ್ಷ ಅಂತ ಹೇಳಿದರೆ ಶುದ್ಧವಾದ ಗುಣಪೂರ್ಣವಾದ ಮಾರ್ಗ. ಇದಕ್ಕೆ ಏನಂತ ಹೇಳಬಹುದು? ಸುವರ್ಣಮಯ ಅಂತ ಹೇಳ್ಬೋದು. ನಾವು ಲೋಕದಲ್ಲಿ ಜಾತವೇದಸ ಅಂದ್ರೇನು? ಈ ಬಂಗಾರವನ್ನು ಅಪರಂಜಿ ಅಂತ ಹೇಳ್ತೇವೆ. ಶುದ್ಧ, ಶುದ್ಧತೆಗೆ ಇನ್ನೊಂದು ಹೆಸರು ಅಪರಂಜಿ. ಅದನ್ನು ಸಂಸ್ಕೃತದಲ್ಲಿ ಜಾತವೇದಸ, ಅತ್ಯಂತ ಶುದ್ಧವಾದ ಅವಸ್ಥೆಯಲ್ಲಿ ಇರ್ತಕ್ಕಂಥ ಲೋಹ ವಿಶೇಷ. ಇದು ಯಾತಕ್ಕೋಸ್ಕರವಾಗಿ ನಾವು ತಿಳಿದುಕೊಳ್ಬೇಕಂದ್ರೆ, ಭಗವಂತ ಅತ್ಯಂತ ಗುಣಪೂರ್ಣನಾಗಿ ಎಲ್ಲ ದೋಷ ದೂರನಾಗಿ ಇರ್ತಕ್ಕಂಥವನು ಭಗವಂತ. ಅವನನ್ನು ಕಿಂಚಿತ್ ಸಾದೃಶ್ಯತೆ ತಿಳಿಬೇಕು ಅಂದರೆ ನಾವು ಏನು ಮಾಡಬೇಕು? ಸುವರ್ಣಮಯ ಅಂತ ತಿಳಿಬೇಕು. ನಿಮ್ಮ ಕಣ್ಣೆದುರಿಗೆ ಭಗವಂತ ಎಂಟು ಅಡಿ, ಹತ್ತು ಅಡಿ ಅಥವಾ ಇಪ್ಪತ್ತಡಿ ಆಮೂಲಾಗ್ರವಾಗಿ ತನ್ನ ತಾನು ಸುವರ್ಣಮಯವಾಗಿ ನಿಂತುಕೊಂಡಾಗ ನೀವು ಅವನನ್ನು ಏನಂತ ಹೇಳ್ತೀರಾ? ಭಗವಂತನನ್ನು ಕಮಲಾಕ್ಷ ಅಂತ ಹೇಳಬೇಕು. ಯಾಕೆ ಅಂದರೆ ಯಾವ ಭಾಗ ನೋಡಿದರೂ ಸುವರ್ಣ, ಸುವರ್ಣದಲ್ಲೇ ಆಗಿರತಕ್ಕಂಥ ಅವನ ಆಕೃತಿ, ಅವನ ಭಂಗಿ, ಅವನ ದೃಷ್ಟಿ, ಇದೆಲ್ಲವೂ ಸುವರ್ಣಮಯವಾಗಿದ್ದಾಗ ನಮಗೆ ಇದ್ದಕ್ಕಿದ್ದ ಹಾಗೆ ನಾವು ಇಂತಹ ಮೂರ್ತಿಯನ್ನು ನಾವು ಕಲ್ಪಿಸಿಕೊಂಡಾಗ ಅಥವಾ ಭಗವಂತ ತನ್ನ ಸ್ವ ಇಚ್ಛೆಯಿಂದ ಕಾಣಿಸಿಕೊಂಡಾಗ ನಮಗೆ ಅತಿ ಅದ್ಭುತವಾದ ಒಂದು ಅರಿವು ಉಂಟಾಗತ್ತೆ. ಆಗ ನಮ್ಮ ಮನಸ್ಸಿನೊಳಗೆ ಹೇಳ್ಕೋತೀವಿ, ಹೇ ಕಮಲಾಕ್ಷ. ಇದು ಎಲ್ಲರಿಗೂ ಅನೇಕ ಅಪರೋಕ್ಷ ಜ್ಞಾನಿಗಳಿಗೆ ಆಗಾಗ್ಗೆ ಭಗವಂತ ಕಾಣಿಸಿಕೊಳ್ಳುವ ರೂಪವಾಗಿದೆ. ಇದನ್ನು ಪುರಂದರದಾಸರು ಸೂಚಿಸೋಕ್ಕೋಸ್ಕರವಾಗಿ ಕಮಲಾಕ್ಷ ಅಂತ ಹೇಳಿ ಅರವತ್ತನೇ ಗದ್ಯವಾಗಿ ಇಟ್ಟಿದ್ದಾರೆ. ಅರವತ್ತು ಎಂಬತಕ್ಕಂಥದ್ದು ಯಾವ ನಾರದರ ಪುತ್ರರೆನಿಸಿದ ಪ್ರಭವ ವಿಭವ ಎಂಬ ಸಂವತ್ಸರಗಳಿಗೆ ಅಭಿಮಾನಿಗಳಾದ ದೇವತೆಗಳು. ಅವರಲ್ಲಿ ಕೊನೆಯ ಇರ್ತಕ್ಕಂಥದ್ದು ಅಕ್ಷಯ. ಕ್ಷಯ ಎಂದು ಲೋಕದಲ್ಲಿ ಇದ್ದರೂ ಸಹ ಕ್ಷಯವನ್ನು ಅಕ್ಷಯ ಎಂದು ನಾವು ಸಹ ಚಿಂತಿಸಬಹುದು. ಆದ್ದರಿಂದ ಅಕ್ಷಯ ಅಂದರೆ ಏನು? ನಶಿಸಿ ಹೋಗದೇ ಇರತಕ್ಕಂಥದ್ದು. ಏಕೆಂದರೆ ಅಕ್ಷಯನಾದ ನಂತರದಲ್ಲಿ ಮತ್ತೆ ಪ್ರಭವ ಎಂಬತಕ್ಕಂಥ ಪ್ರಾರಂಭವಾಗುತ್ತೆ. ಹಾಗೆ ಭಗವಂತ ತಾನು ಎಲ್ಲೇ ಕಂಡರೂ, ಅನಂತ ರೂಪದಲ್ಲಿ ಕಂಡರೂ ಮತ್ತೆ ಅಣುವಾಗಿ ಕಾಣುತ್ತಾನೆ, ಮತ್ತೆ ಮಹತ್ತಾಗಿ ಕಾಣುತ್ತಾನೆ. ಅವನಿಗೆ ಕೊನೆ ಎಂಬುದು ಇಲ್ಲ. ಅವನ ಕ್ರಿಯೆಗಳಿಗೆ ಕೊನೆಯಿಲ್ಲ, ಅವನ ಗುಣಗಳಿಗೆ ಕೊನೆಯಿಲ್ಲ, ಅವನ ನಾಮಗಳಿಗೆ ಕೊನೆಯಿಲ್ಲ.
ಇದನ್ನು ತಿಳಿಸುವುದಕ್ಕೆ ಪ್ರಭವಾದ ಅರವತ್ತು ಸಂವತ್ಸರದಲ್ಲಿ ಅರವತ್ತನೇ ಸಂವತ್ಸರ ಅಕ್ಷಯ, ಅದನ್ನು ಸೂಚಿಸುವ ಪದ ಇಲ್ಲಿ ಶ್ರೀ ಪುರಂದರದಾಸರು ಕಮಲಾಕ್ಷ. ಹೀಗೆ ಹೇಳಿದರಿಂದ ಭಗವಂತನನ್ನು ತಿಳಿಸಿಕೊಡುವ ಒಂದು ಮಾರ್ಗ ಕಮಲಾಕ್ಷ ಅಂದರೆ ಆಯಿತಂದರೆ, ಜಾತವೇದಸ ಸುವರ್ಣಮಯ ಅಂದರೆ ಏನರ್ಥ? ಸುವರ್ಣಮಯ ಎಂಬತಕ್ಕಂಥ ಲೋಹದಿಂದ ಹೇಳಿದಾಗ ಅಪರಂಜಿ ಚಿನ್ನ ಅಂತ ಎನಿಸಿದರೆ, ಸುವರ್ಣ ಎಂದರೆ ವೇದ ಶಬ್ದಗಳು, ಅತ್ಯಂತ ಶುದ್ಧವಾದ, ಅಪೌರುಷೇಯವಾದ, ನಿತ್ಯವಾದ, ಸ್ವಯಂ ಪ್ರಮಾಣಭೂತವಾದ, ಎಂದೂ ನಶಿಸಿ ಹೋಗದಂಥ, ಸದಾ ಭಗವಂತನನ್ನೇ ಆರಾಧನೆ ಮಾಡತಕ್ಕಂಥ ವೇದ ಸಮೂಹಗಳು ಸುವರ್ಣ. ಇದರಲ್ಲಿ ಯಾವ ದೋಷವೂ ಇಲ್ಲ, ಏಕೆಂದರೆ ಪುರುಷರಿಂದ ಮಾಡಿದ ಅಲ್ಲ. ಅಪೌರುಷೇಯಾತ್ ವೇದಾಸ್ಯ ಸ್ವತಃ ಪ್ರಾಮಾಣ್ಯಂ ಇತಿ ಸಿದ್ಧಂ ಎಂಬುದು ಶಾಸ್ತ್ರ ಪ್ರಮೇಯ. ಯಾವುದು ಪುರುಷಕೃತವೋ ಅದು ಪುರುಷ ಸಂಬಂಧದಿಂದ ಉಂಟಾಗಬಹುದಾದಂಥ ದೋಷಗಳು ಆ ಕೃತಿಯಲ್ಲಿ ಸೇರಿರುತ್ತದೆ. ಯಾವ ಪುರುಷರಿಂದ ಆಗದೇ ಇರತಕ್ಕಂಥದ್ದು ಪುರುಷ ಕೃತ ದೋಷಗಳಿಲ್ಲದೆ ಶುದ್ಧವಾಗಿರುತ್ತದೆ, ಅಂತಹದು ಅಪೌರುಷೇಯವಾದುದು. ಆದ್ದರಿಂದ ಅದು ಸ್ವತಃ ಪ್ರಾಮಾಣ್ಯ. ಇದರಿಂದ ಭಗವಂತನನ್ನು ಆರಾಧನೆ ಮಾಡಲಿಕ್ಕೆ ನಮಗೆ ದೊರಕಿಸಿರುವ ಶ್ರೀ ಅತ್ಯಂತ ಅತಿ ಅಮೂಲ್ಯವಾದ ಪದಾರ್ಥ ಶಬ್ದ, ಅದು ವೇದ, ಅದೇ ಕಮಲಾಕ್ಷ. ಕಮಲಾಕ್ಷ ಈ ರೀತಿಯಲ್ಲಿ ಯಾರು ಚಿಂತನೆ ಮಾಡ್ತಾರೋ ದೋಷ ದೂರ ಗುಣಪೂರ್ಣ ಎಂಬತಕ್ಕಂತಾಗಿ ಯಾರು ಚಿಂತನೆ ಮಾಡ್ತಾರೆ, ಮೊಟ್ಟ ಮೊದಲಿಗೆ ಬ್ರಹ್ಮದೇವರು ಪೂಜಿಸುತ್ತಾರೆ, ವಾಯುದೇವರು ಆರಾಧಿಸುತ್ತಾರೆ. ಆದ್ದರಿಂದ ಕಮಲಾಕ್ಷಜ ಎಂಬತಕ್ಕಂತಾಗಿ ಬ್ರಹ್ಮದೇವರಿಗೆ ಹೆಸರು. ಅವರು ಬ್ರಹ್ಮದೇವರು ಉತ್ಪನ್ನರಾಗಿದ್ದು ಯಾವುದರಿಂದ? ಕಮಲದ ಪುಷ್ಪದಿಂದ.
ಈ ಕಮಲದ ಪುಷ್ಪ ಎಂಬತಕ್ಕಂಥದ್ದನ್ನು ದ್ಯೋತಕವನ್ನು ಯಾಕೆ ತೋರಿಸರು ಅಂದರೆ ಅತ್ಯಂತ ಶುದ್ಧದಿಂದ, ಶುದ್ಧ ಸತ್ವ, ಅವರಲ್ಲಿ ಯಾವ ರೀತಿಯಾದ ದೋಷವೇ ಇಲ್ಲ. ಅಸ್ವಾತಂತ್ರ್ಯ ಎಂಬತಕ್ಕಂಥದ್ದು ಬಿಟ್ಟರೆ ರುಜುಗಳು ಅತ್ಯಂತ ಚಿನ್ನ ಭಕ್ತರಾಗಿರುತ್ತಾರೆ. ಅವರಲ್ಲಿ ಅಜ್ಞಾನ ಎಂಬತಕ್ಕಂಥದ್ದು ಕದಾಚಿತ್ ಇರುವುದಿಲ್ಲ, ಭ್ರಾಂತಿ ಎಂಬತಕ್ಕಂಥದ್ದು ಇರುವುದಿಲ್ಲ. ಆದ್ದರಿಂದ ಅವರ ಮೈಗಟ್ಟು ಹೇಗಿರುತ್ತೆ ಅಂದರೆ ಸುವರ್ಣಮಯವಾಗಿರುತ್ತದೆ. ಹಿರಣ್ಮಯೇನ ಪಾತ್ರೇಣ ಎಂಬತಕ್ಕಂತಾಗಿ ಈಶಾವಾಸ್ಯೋಪನಿಷತ್ತಿನಲ್ಲಿ ಒಂದು ಮಂತ್ರವಿದೆ. ಹಿರಣ್ಮಯೇನ ಪಾತ್ರೇಣ ಅಂದರೆ ಏನರ್ಥ? ನಾವು ಯಾವ ಪಾತ್ರದಿಂದ, ಯಾವ ನಾವು ಸಾಧನದಿಂದ ಭಗವಂತನ ಆರಾಧನೆ ಮಾಡಬೇಕು ಅಂದರೆ ಹಿರಣ್ಮಯೇನ ಪಾತ್ರೇಣ. ಹಿರಣ್ಮಯ ಅಂದರೆ ಏನು? ಕಮಲಾಕ್ಷ ಅದೇ ಹೆಸರು, ಅದೇ ಸುವರ್ಣಮಯ, ಅದೇ ವೇದೋಕ್ತ. ಆದ್ದರಿಂದ ಬ್ರಹ್ಮದೇವರ ಶರೀರವಾಗಲಿ ವಾಯುದೇವರ ಶರೀರವಾಗಲಿ ಏನಾಯಿತು ಅಂದರೆ ಹಿರಣ್ಮಯ ಪಾತ್ರವಾಯಿತು. ಅಂದರೆ ಅವರು ಅತ್ಯಂತ ಶುದ್ಧರು. ಈ ಶುದ್ಧತೆ ಅವರಿಗೆ ಹೇಗೆ ಬಂತು? ಕಮಲಾಕ್ಷನನ್ನು ಆರಾಧನೆ ಮಾಡಿದರಿಂದ. ಕಮಲಾಕ್ಷ ಅಂದರೆ ಏನು? ಅತ್ಯಂತ ಶುದ್ಧರಾಗಿರ್ತಕ್ಕಂಥ ಭಗವಂತ ಎಂಬುದಾಗಿ ತಿಳಿದರಿಂದ ಅವರೂ ಸಹ ಶುದ್ಧರಾದರು, ಅವರ ಶರೀರವೂ ಸಹ ಶುದ್ಧವಾಯಿತು. ಹೀಗೆ ನಾವು ಸಾಧಕ ಜೀವನದಲ್ಲಿ ನೋಡಿದಾಗ ಕಮಲಾಕ್ಷ ಎಂಬತಕ್ಕಂಥದ್ದು ಭಗವಂತನ ವೈಕುಂಠ ಮಂದಿರ ಎಂದು ನಾವು ತಿಳಿಯಬಹುದು. ವೈಕುಂಠ ಎಂಬುದು ಯಾವುದು? ಎಲ್ಲಿ ಯಾವ ದೋಷವಿಲ್ಲದ ಜೀವರು ವಾಸಿಸುತ್ತಾರೋ, ಎಲ್ಲಿ ಯಾವ ಪ್ರಕೃತಿ ಸಂಬಂಧವಿಲ್ಲದೆ ಕೇವಲ ಗುಣದಿಂದ ಸ್ವರೂಪದಿಂದಲೂ ವಿಹರಿಸುತ್ತಾರೋ ಅದು ವೈಕುಂಠ. ಆದ್ದರಿಂದ ವೈಕುಂಠದ ಆವರಣ ಹೇಗಿರುತ್ತೆ ಅಂದರೆ ಸುವರ್ಣಮಯವಾಗಿರುತ್ತದೆ. ಸುವರ್ಣಮಯ ಅಂದರೆ ಏನರ್ಥ? ಕಮಲಾಕ್ಷ ಅಂತ ಹೆಸರು. ಸಂಪೂರ್ಣವಾಗಿ ಅದು ಗುಣದಿಂದ ತುಂಬಿರುತ್ತದೆ, ದೋಷದಿಂದ ದೂರವಾಗಿರುತ್ತದೆ. ವೈಕುಂಠವಾಗಲಿ ವೈಕುಂಠದ ಆವರಣವಾಗಲಿ ಶುದ್ಧವಾಗಿರುವುದರಿಂದ ವೈಕುಂಠ ಲೋಕಕ್ಕೆ ನಾಶವೇ ಇಲ್ಲ. ನಾಶ ಎಂಬತಕ್ಕಂಥ ಒಂದು ದೋಷ, ಈ ದೋಷವಿಲ್ಲದೆ ಇರತಕ್ಕಂಥದ್ದು ವೈಕುಂಠ ಅಂದರೆ ಏನರ್ಥ? ಅದು ಕಮಲಾಕ್ಷ ಅಂತ ಎಂದಾಯಿತು. ಹಾಗಾದರೆ ವೈಕುಂಠ ಲೋಕಕ್ಕೆ ನಾಶ ಹೇಗಾಗಲಿಲ್ಲ ಅಂದರೆ, ಗಣೋದಕ ಪ್ರಳಯೋದಕದಲ್ಲಿ ಅತಿ ಉತ್ತಮವಾಗಿ ಶ್ರೇಣಿಯಲ್ಲಿರ್ತಕ್ಕಂಥ ವೈಕುಂಠ ಭಗವಂತನ ಅಧೀನದಲ್ಲಿರುವುದರಿಂದ ಮತ್ತು ಅದರ ಅಪ್ರಾಕೃತವಾದ್ದರಿಂದ ಪ್ರಕೃತಿ ನಿರ್ಮಿತವಾದ ಗಣದ ಗಣೋದಕವಾಗಲಿ ಪ್ರಳಯೋದಕವಾಗಲಿ ಅದನ್ನು ಏನೂ ತಡೆಗಟ್ಟುವುದಕ್ಕೆ ಸಾಧ್ಯವಿಲ್ಲ, ಅಂದರೆ ಹಾನಿ ಮಾಡಲು ಸಾಧ್ಯವಿಲ್ಲ. ಅದೆಲ್ಲವೂ ಅಪ್ರಾಕೃತವಾದುದು ಎಂದರ್ಥ, ನಿತ್ಯವಾದುದು ಎಂದರ್ಥ. ನಿತ್ಯವಾದ ಜೀವನನ್ನು ಶ್ರೀಕೃಷ್ಣ ಭಗವಂತ ಹೇಳಿದಂತೆ ಬೆಂಕಿಯಲ್ಲಿ ಹಾಕಿದರೂ ಸುಡುವುದಿಲ್ಲ, ನೀರಿನಲ್ಲಿ ಹಾಕಿದರೂ ತೊಯ್ಯುವುದಿಲ್ಲ, ಕತ್ತರಿಸಲು ಬರುವುದಿಲ್ಲ, ಸುಡಲು ಬರುವುದಿಲ್ಲ, ಒಣಗಿಸಲು ಬರುವುದಿಲ್ಲ ಅಂತ ಹೇಗೆ ಹೇಳಿದ್ದಾನೋ ಅದರಂತೆ ಅಪ್ರಾಕೃತವಾದ ವೈಕುಂಠ ಮಂದಿರವೂ ಸಹ ನಿತ್ಯ ಲೋಕವಾದ್ದರಿಂದ ಪ್ರಳಯೋದಕವಾಗಲಿ ಗಣೋದಕವಾಗಲಿ ವೈಕುಂಠ ಲೋಕವನ್ನು ನಾಶ ಮಾಡಲು ಅರ್ಹವಾಗುವುದಿಲ್ಲ. ಆದ್ದರಿಂದ ಈ ವೈಕುಂಠ ಲೋಕಕ್ಕೆ ಕಮಲಾಕ್ಷ ಎಂದು ನಾವು ತಿಳಿದುಕೊಳ್ಳಬಹುದು. ಕಮಲ ಅಂದರೆ ಏನ ನಾವು ಅರ್ಥ ಮಾಡ್ಬೋದು? ಕೋಷ್ಟಕದಲ್ಲಿ ಕಮಲ ಎಂದರೆ ತಾವರೆ ಅಂತ ನಾವು ತಿಳಿದಿದ್ದೇವೆ. ತಾವರೆಯೂ ಸಹ ಒಂದು ದೃಷ್ಟಾಂತಪೂರ್ವಕವಾಗಿ ಭಗವಂತ ನಮಗೆ ತೋರಿಸ್ತಾ ಇದ್ದಾನೆ. ನೀರಿನಲ್ಲಿದ್ದರೂ ನೀರಿನ ಸಂಪರ್ಕವಿಲ್ಲದೆ ನೀರಿನಿಂದಲೇ ಬೆಳೆದರೂ ನೀರಿನ ಸಂಪರ್ಕ ಇಲ್ಲದೇ ಇರುವುದು ಕಮಲ ಪಕ್ಷ ಪುಷ್ಪ. ಅದರಂತೆ ವೈಕುಂಠ ಲೋಕ ಪ್ರಕೃತಿಯ ಸಂಬಂಧದಲ್ಲಿದ್ದರೂ ಗಣೋದಕ ಪ್ರಳಯೋದಕ ಬಂದಾಗ ಅದರ ಸಂಬಂಧವಿಲ್ಲದೆ ತಾನೇ ಇರುತ್ತದೆ. ತಾವರೇ ತಾರೇ ಇರತಕ್ಕಂಥದ್ದು ಕಮಲ ಪಕ್ಷ, ಕಮಲ ಪುಷ್ಪ, ಅದೇ ಕಮಲಾಕ್ಷ. ಕಮಲಾಕ್ಷ ಎಂದರೆ ವಿಷ್ಣು ಎಂದು ಸಾಧಾರಣವಾಗಿ ಎಲ್ಲರೂ ತಿಳ್ಕೊಳ್ತೀವಿ. ವಿಷ್ಣು ಅಂದರೆ ಏನು? ಗುಣಪೂರ್ಣ, ದೋಷದೂರ, ಸರ್ವವ್ಯಾಪ್ಯ. ಕಮಲಾಕ್ಷ ಎಂಬತಕ್ಕಂಥದ್ರಲ್ಲಿ ನಾವು ಶಬ್ದವನ್ನು ಒಡೆದು ನೋಡಿದಾಗ ಕಕ್ಷ ಮಾಲಾ ಅಂದರೆ ಕಕ್ಷ ಅಂದರೆ ಏನು? ಅದು ಸಹ ಒಂದು ಮಾರ್ಗವನ್ನು ತಿಳಿಸ್ಕೊಡ್ತಕ್ಕಂಥದ್ದು. ಸೂರ್ಯನ ಕಕ್ಷೆ, ಚಂದ್ರನ ಕಕ್ಷೆ, ಗುರುವಿನ ಕಕ್ಷೆ ಎಂದಾಗ ಮಾರ್ಗವನ್ನು ತೋರಿಸಿಕೊಡುತ್ತೆ.
ಅಕ್ಷ ಎಂಬತಕ್ಕಂಥದ್ದು ತನ್ನ ಮಾರ್ಗವನ್ನು ತೋರಿಸಿಕೊಡುತ್ತೆ. ಇಲ್ಲಿ ಕಕ್ಷ ಅನ್ನೋದು ಮಾಲಾಕಾರವಾಗಿದೆ ಅಂತ ತೋರಿಸ್ ತಿಳಿಸ್ಕೊಡ್ತಾ ಇದೆ. ಕಮಲಾಕ್ಷ ಎಂಬತಕ್ಕಂಥದ್ದು ಮಾಲಾಕಾರವಾದ ಕಕ್ಷ ಅಂದರೆ ವೈಕುಂಠ ಲೋಕದ ವರ್ಣನೆಯಲ್ಲಿ ನಾವು ತಿಳಿದುಕೊಳ್ಳಬಹುದಾದರೆ ಅತಿ ದೊಡ್ಡ ದುಂಡಾಕಾರವಾಗಿರತಕ್ಕಂಥದ್ದು ವೈಕುಂಠ ಲೋಕ. ಅದರ ಹೇಗಿರುತ್ತಪ್ಪ ಅಂದರೆ ಮಾಲಾಕಾರವಾಗಿ ಇರುತ್ತೆ ಅಂತ ನಾವು ತಿಳಿಯಬಹುದು. ಇದನ್ನೇ ಕಮಲಾಕ್ಷ, ಆ ಶಬ್ದದಲ್ಲಿಯೇ ಸಹ ಮಾಲಾಕಾರವಾಗಿರತಕ್ಕಂಥ ಕಕ್ಷ ಎಂಬತಕ್ಕಂಥದ್ದಾಗಿ ನಾವು ಇಲ್ಲಿ ತಿಳಿಸಿದ್ದ ತಿಳಿಸಿದಂತೆ ಆಯಿತು. ಇದು ತಾರತಮ್ಯ ದ್ಯೋತಕವೂ ಆಗಿದೆ. ಕಕ್ಷಮಾಲ ಎಂಬತಕ್ಕಂಥದನ್ನೇ ನಾವು ಅಕ್ಷಮಾಲ ಅಂತಲೂ ಸಹ ತಿಳಿದಾಗ, ಅಕ್ಷ ಅಂತ ಹೇಳಿದರೆ ಅಕಾರದಿಂದ ಕ್ಷಕಾರವರೆಗೂ ಎಲ್ಲ ಅಕ್ಷರಗಳು. ಅದೇ ಮಾಲ ಅಂದರೆ ವ್ಯಕ್ತ ಆ ಶಬ್ದದಿಂದ ವಾಚ್ಯನಾಗಿರ್ತಕ್ಕಂಥ ಭಗವಂತ ಅಕ್ಷಮಾಲ. ಭಗವಂತನ ಹೇಗೆ ತಿಳಿಬೇಕು? ಅಕ್ಷರದಿಂದ ತಿಳಿಯಬೇಕು. ಅಕ್ಷರ ಅಂದರೆ ಏನು? ನಾಶವಾಗದೇ ಇರತಕ್ಕಂಥ ಶಬ್ದ ವಿಶೇಷ. ಅದು ಯಾವುದು? ವೇದ. ಅನಂತ ವೇದಗಳು ಎಷ್ಟಿದೆ? ಅನಂತವಿದೆ. ಆ ಅನಂತ ವೇದದಿಂದ ಪ್ರತಿಪಾದ್ಯನಾಗಿರ್ತಕ್ಕಂಥವನು ವೇದ ವೇದೋಕ್ತ. ಅವರನ್ನು ಏನಂತ ಕರೀಬಹುದು? ಅಕ್ಷಮಾಲ. ಅಕ್ಷ ಅಂದ್ರೆ ಏನು? ಆಕಾರ ಅಂತ ಅಕ್ಷಕಾರವರೆಗೂ ಅಕ್ಷರ, ಮಾಲ ಅಂದರೆ ಧರಿಸಿರ್ತಕ್ಕಂಥವನು, ವೇದ್ಯವಾಗಿರ್ತಕ್ಕಂಥವನು ಅಕ್ಷಮಾಲ. ಇದನ್ನು ಉಚ್ಚರಿಸುವ ಶಬ್ದ ಯಾವುದು? ಕಮಲಾಕ್ಷ. ಇದರಂತೆ ನಾವು ಮುಂದುವರೆದು ಕಲಾ ಅಂದರೆ ಕ್ಷಮ, ಮತ್ತು ಕಲಾ ಎಂಬತಕ್ಕಂಥದ್ದು ಒಂದು ಗುಣ. ಕ್ಷಮ ಅಂದರೆ ಕೊನೆ ಇಲ್ಲದೆ ಇರ್ತಕ್ಕಂಥದ್ದು. ಅಂದರೆ ಇವನ ಗುಣಗಳಿಗೆ ಎಣಿಸಲಿಕ್ಕೆ ಸಾಧ್ಯವಿಲ್ಲ. ಅನಂತ ಕಲ್ಯಾಣ ಪರಿಪೂರ್ಣ ಎಂಬತಕ್ಕಂಥದ್ದನ್ನು ನಾವು ತಿಳಿಯಬಹುದು. ಯಾವುದರಿಂದ? ಕಲಾ ಕ್ಷಮ ಅಂದರೆ ಗುಣಪೂರ್ಣ ಅಂದರು ಎಂದು ನಾವು ತಿಳಿಯಬಹುದು. ಲಾ ಎಂದರೆ ಅಕ್ಷ, ಲಾಕ್ಷ ಅಂದರೆ ಲಕ್ಷ್ಮಿಯೇ ಮೊದಲಾಗಿರತಕ್ಕಂಥ ಎಲ್ಲ ಅಕ್ಷರ ದೇವತೆಗಳು, ಅಕ್ಷರ ಅಭಿಮಾನಿ ಜೀವರುಗಳು ಭಗವಂತನಿಗೆ ಮಾಲಾಕಾರವಾಗಿದ್ದಾರೆ. ಅಂದರೆ ಸೇವಾವೃತ್ತಿಯಲ್ಲಿ ಇದ್ದಾರೆ, ಎಲ್ಲರೂ ಪರಾಧೀನದಲ್ಲಿದ್ದಾರೆ. ಅತ್ಯಂತ ಪರಾಧೀನ ಪರಾಕಾಶೆಯಲ್ಲಿರ್ತಕ್ಕಂಥ ವರ್ಗ ಲಕ್ಷ್ಮಿಗೆ ಪ್ರಳಯ ಅಂತ ನಾವು ಹೇಳ್ತೀವಿ. ಅಂದ್ರೆ ಏನರ್ಥ? ಅತ್ಯಂತ ಸಾಮೀಪ್ಯದಲ್ಲಿರ್ತಕ್ಕಂಥದ್ದು. ಲಾ ಕ್ಷ ಅಂದರೆ ಲಕ್ಷ್ಮಿಯೇ ಮೊದಲಾದ ಎಲ್ಲ ಅಕ್ಷರ ಜೀವರು ಭಗವಂತನಲ್ಲಿಯೇ ಇದ್ದಾಗ ಆಯಾ ಜೀವರು ಅತ್ಯಂತ ವಿಶೇಷವಾದ ಆನಂದವನ್ನು ಅನುಭವಿಸುತ್ತಾರೆ ಎಂದರ್ಥ. ಇಷ್ಟು ಹೇಳಿದರೂ ಕಮಲ ಎಂಬತಕ್ಕಂಥದ್ರಲ್ಲಿ ಮಲ ಅಂತ ಶಬ್ದ ಇದೆ. ಮಲ ಎಂಬತಕ್ಕಂಥದ್ದು ನಾವು ಏನು ವಿಚಾರ ಮಾಡಿದಾಗ ದೋಷ ಅಂತ ಬರುತ್ತೆ. ನಮ್ಮಲ್ಲಿ ಹೇಗೆ ನಾವು ನೋಡುವುದು ಅಂದರೆ, ಮಲ ಎಂಬತಕ್ಕಂಥ ಶಬ್ದವೇ ಮಾ ಎಂಬತಕ್ಕಂಥದ್ದು ಐದು, ಲಾ ಎಂಬತಕ್ಕಂಥದ್ದು ಮೂರು ಹೇಳಿದಾಗ ಎಂಟು, ಎಂಟು ವಿಧವಾದ ದೋಷಗಳು ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುತ್ತದೆ ಅಂತ ಅರ್ಥ. ಯಾವುದು ಅಂದರೆ ಎರಡು ಕಣ್ಣುಗಳು, ಎರಡು ಕಿವಿಗಳು, ಬಾಯಿ, ಮೂಗು ಮತ್ತು ವಿಸನೇಂದ್ರಿಯ ವಿಸರ್ಜನೇಂದ್ರಿಯ ಇಂದ್ರಿಯಗಳು. ಈ ಎಂಟು ಇಂದ್ರಿಯಗಳಿಂದ ನಾವು ನಿರಂತರವಾಗಿ ಮಲವನ್ನು ಉತ್ಪನ್ನವಾಗ್ತಾ ಇರುತ್ತೆ. ಈ ಮಲ ಉತ್ಪನ್ನತೆ ಯಾವಾಗ ನಿಲ್ಲುತ್ತೆ ಅಂದರೆ, ನಾವು ಅಪ್ರಾಕೃತ ಶರೀರವನ್ನೇ ಮಾತ್ರ ಧರಿಸಿದ್ದಾಗ ಈ ಮಲ ಇರುವುದಿಲ್ಲ. ಪ್ರಾಕೃತಕ್ಕೆ ಈ ಅಷ್ಟಮಲ ಇರುತ್ತೆ. ಆದ್ದರಿಂದ ಕ ಮಲ ಅಂದರೆ ಈ ಮಲ ಎಲ್ಲಿಲ್ಲ ಅಂತ ಹೇಳಿದರೆ ಅಪ್ರಾಕೃತ ಶರೀರದಲ್ಲಿ ಇಲ್ಲ, ಪ್ರಾಕೃತ ಶರೀರದಲ್ಲಿ ಇದೆ. ಹಾಗಾದರೆ ನಾವು ಅಪ್ರಾಕೃತವಾದ ಮಲರಹಿತವಾದ ಶರೀರವನ್ನು ನಾವು ಹೊಂದುವುದು, ಅಂದರೆ ಸ್ವರೂಪವನ್ನು ಅದನ್ನು ಅನುಭವಿಸುವುದು ಹೇಗೆ ಸಾಧ್ಯ ಎಂದರೆ ಕಮಲಾಕ್ಷನ ಆರಾಧನೆಯಿಂದ ಸಾಧ್ಯ. ಇದನ್ನು ಬಿಂಬೋಪಾಸನೆ ಎಂದು ನಾವು ತಿಳಿಯಬೇಕು. ಪುರಂದರದಾಸರ ಮುಖ್ಯ ಉದ್ದೇಶ, ಮೂಲ ಉದ್ದೇಶ ನಮ್ಮ ಬಿಂಬನನ್ನು ಪರಿಚಯ ಮಾಡಿಕೊಡುವುದು. ನಮ್ಮ ಶರೀರದಲ್ಲಿ ಭಗವಂತ ಕಲ್ಪಿಸಿದ್ದಾನೆ ಯಾವುದನ್ನು? ಕಮಲಾಕ್ಷವನ್ನು. ಕಮಲಾಕ್ಷ ಅಂದರೆ ಏನು? ಕಮಲದ ಹೂವಿನಂತೆ ಇರತಕ್ಕಂಥ ಇಂದ್ರಿಯಗಳನ್ನು, ಇಂದ್ರಿಯ ವಿಶೇಷಗಳನ್ನು ಜಲತತ್ವ, ವಾಯುತತ್ವ, ತೇಜೋತತ್ವಗಳಿಂದ ನಿರ್ಮಿತವಾಗಿ ನಮ್ಮ ಶರೀರದಲ್ಲಿ ಆರು ದಳದ ಪುಷ್ಪ, ಅದನ್ನು ಸ್ವಾಧಿಷ್ಠಾನದಲ್ಲಿ ನಾವು ನೋಡಬಹುದು. ಇದು ಜಲತತ್ವದಿಂದ ನಿರ್ಮಿತವಾದದ್ದು. ಮಣಿಪುರ ಎಂಬುದು ಹನ್ನೆರಡು ಪುಷ್ಪದಿಂದ ನಿರ್ಮಿತವಾದದ್ದು. ತೇಜೋತತ್ವ, ಇದನ್ನು ಮಣಿಪುರ ಎಂದು ತಿಳಿಯಬಹುದು. ಅನಾಹುತ ಎಂಬತಕ್ಕಂಥದ್ದು ವಾಯುತತ್ವದಿಂದ ಆಗಿರ್ತಕ್ಕಂಥದ್ದು. ಅದು ಆರು ಪುಷ್ಪದಿಂದ, ಆರು ಪುಷ್ಪದ ದಳದಿಂದ ನಿರ್ಮಿತವಾದ ಕಮಲ ಪುಷ್ಪವೆನಿಸಿದೆ. ಹೃದಯದ ಊರ್ಧ್ವ ಕಮಲ ಎಂಬತಕ್ಕಂಥದ್ದು ಹನ್ನೆರಡು ದಳದಿಂದ ಕಮಲ ಪುಷ್ಪವೆನಿಸಿದೆ.
ಆಕಾಶ ತತ್ವದಿಂದ ವಿಶುದ್ಧ ಚಕ್ರ ನಮ್ಮ ಕಂಠ ಭಾಗದಲ್ಲಿ ಇದೆ. ಇದನ್ನು ಥೈರಾಯ್ಡ್ ಗ್ಲ್ಯಾಂಡ್ಸ್ ಅಂತ ಸಹ ನಾವು ಇಂಗ್ಲಿಷಿನಲ್ಲಿ ಕರೆಯುತ್ತೇವೆ. ನಮ್ಮ ಎರಡು ಕಣ್ಣಿನ ಮಧ್ಯೆಯಲ್ಲಿ ಆಜ್ಞಾ, ಇದು ದ್ವಿದಳ ಪೂರ್ವ ರೂಪವಾಗಿ ಭಗವಂತ ಚತುರ್ ಚತುರ್ದಶ ದಳವಾಗಿಯೂ ದ್ವಿದಳ ದಳವಾಗಿಯೂ ಸಹ ಆಜ್ಞಾಚಕ್ರ ರೂಪದಲ್ಲಿ ಕಮಲದ ಹೂವಿನಂತಿದ್ದಾನೆ. ಶಿರಸ್ಸಿನಲ್ಲಿ ಬ್ರಹ್ಮದ್ವಾರ ಕಮಲ ಎಂದು ಹದಿನಾರು ದಳದ ಕಮಲವಿದೆ. ಇಲ್ಲಿ ಧನ್ವಂತರಿ ರೂಪದಿಂದ ವಾಸುದೇವನು ಸನ್ನಿಹಿತನಾಗಿದ್ದಾನೆ. ತದನಂತರದಲ್ಲಿ ಸಹಸ್ರಾರ ಎಂಬುದು ಪಿಟ್ಯುಟರಿ ಗ್ಲ್ಯಾಂಡ್ಸ್ ಎಂಬತಕ್ಕಂಥದ್ದು ಸಹ ಹದಿನಾರು ದಳದಿಂದ ಕಂಗೊಳಿಸುತ್ತಿರ್ತಕ್ಕಂಥ ಕಮಲ ಪುಷ್ಪವೆನಿಸಿದೆ. ಈ ಎಲ್ಲ ಕಮಲ ಪುಷ್ಪದಲ್ಲಿ ನಾವು ಮುಂದೆ ನೋಡಬಹುದಾದ ಯಾವುದೇ ಕ್ಷೇತ್ರದಲ್ಲಿ ಕಮಲ ಪುಷ್ಪದ ಮೇಲೆ ಭಗವಂತ ಪವಡಿಸಿರುತ್ತಾನೆ, ನೆಲೆಸಿರುತ್ತಾನೆ, ಕುಣಿಯುತ್ತಿರುತ್ತಾನೆ, ನಿಂತಿರುತ್ತಾನೆ, ಸ್ಥಾಪಿಸಿರುತ್ತಾನೆ. ಇದರರ್ಥವೇನು? ನಾವು ನಮ್ಮ ಹೃದಯದಲ್ಲಿ, ನಮ್ಮ ದೇಹದ ನಾನಾ ಭಾಗದಲ್ಲಿ ನೋಡತಕ್ಕಂಥ ಕಮಲದ ಪುಷ್ಪವೇನಿದೆ ಅದರ ಕೇಂದ್ರ ಭಾಗದಲ್ಲಿ ಭಗವಂತನು ಅಪ್ರಾಕೃತ ಚಿದಾನಂದನಾಗಿ ಆಯಾ ರೂಪಗಳಿಂದ, ಆಯಾ ಕ್ರಿಯಾವಿಶೇಷಗಳಿಂದ ತಾನು ವ್ಯಕ್ತವಾಗುತ್ತಿರುತ್ತಾನೆ. ಇದೇ ನಮ್ಮ ಬಿಂಬೋಪಾಸನೆ. ಹೃದಯದಲ್ಲಿ ನೋಡತಕ್ಕಂಥದ್ದು ವಾಯುದೇವರು ಮತ್ತು ಆಯಾ ಜೀವರು ಸಹ ಅಲ್ಲಿ ನೋಡಬಹುದಾಗಿದೆ. ಈ ಎಲ್ಲ ಕಮಲದ ಮತ್ತು ಭಗವಂತನಿದ್ದಾನೆ ಎಂಬುದು ನಾವು ಹೇಗೆ ನಾವು ದೃಢೀಪಡಿಸಿಕೊಳ್ಳುವುದು ಎಂದರೆ, ಈ ಎಲ್ಲ ಗ್ಲ್ಯಾಂಡ್ಸ್ ಅಥವಾ ಚಕ್ರ ಅಂತ ಏನು ಹೇಳ್ತೀವಿ, ಇದು ಪ್ರಕಾಶಮಯವಾಗಿರುತ್ತದೆ. ಉದಾಹರಣೆಗೆ ನಮ್ಮ ಶರೀರದಲ್ಲಿರತಕ್ಕಂಥ ಅನಾಟಮಿ, ಹ್ಯೂಮನ್ ಬಾಡಿ ಅನಾಟಮಿ ಅಂತ ನಾವು ನೋಡಿದಾಗ ಎಲ್ಲ ಕಡೆ ನಾಡಿಯಲ್ಲಿ ರಕ್ತ ಪರಿಚಲನೆ ಆಗತಕ್ಕಂಥದ್ದು ನೀವು ನೋಡಿದಾಗ ಎಲ್ಲವೂ ಕೆಂಪು ಬಣ್ಣದಿಂದ ತೋರಿಸಿರುತ್ತಾರೆ. ಆ ಕೆಂಪು ಗುಣವನ್ನು ಹೇಗೆ ನಮಗೆ ತಿಳಿಯುವುದು? ಆ ಕೆಂಪು ಬಣ್ಣ ತಿಳಿಯಲು ಆ ಗ್ಲ್ಯಾಂಡ್ಸ್ ಅಂದರೆ ನಾಡಿಯಲ್ಲಿಯೇ ಪ್ರಕಾಶವೂ ಉತ್ಪನ್ನವಾಗಿರುತ್ತದೆ, ವ್ಯಕ್ತವಾಗಿರುತ್ತದೆ, ವ್ಯಕ್ತವಾಗುತ್ತದೆ. ಆದ್ದರಿಂದ ಅದನ್ನು ಆ ರೀತಿ ತಿಳ್ಕೊಳ್ಳಬೇಕು. ಅದರಂತೆ ಜ್ಞಾನಿಯಾದವನಿಗೆ ತಾನು ಅಂತಃಚಕ್ಷು ಅಂತ ಹೇಳಿದ್ದು ಏನರ್ಥ ಅಂದರೆ, ನಾವು ನೋಡತಕ್ಕಂಥ ಎಲ್ಲ ನಾಡಿಗಳಲ್ಲೂ ಸಹ ಅದು ಪ್ರಕಾಶಮಯವಾಗಿರುವುದರಿಂದ ಅಲ್ಲಿರತಕ್ಕಂಥ ಕಮಲ ಹೂವು ನಮಗೆ ಕಾಣಿಸುತ್ತದೆ, ಕಮಲದಳವೂ ಕಾಣಿಸುತ್ತದೆ. ಕಮಲದ ಮಧ್ಯದಲ್ಲಿ ಭಗವಂತನ ರೂಪವು ಅವನ ವಿಶ್ ಕ್ರಿಯಾ ವಿಶೇಷವು ನಾವು ಕಾಣಬಹುದಾಗಿದೆ. ಇದೆಲ್ಲವೂ ಪ್ರಕಾಶಮಯವಾಗಿರತಕ್ಕಂಥದ್ದು. ಇದು ಅಂತ್ಯಕಾಲದಲ್ಲಿ ಸಹಸ್ರಾರ ಮತ್ತು ಸಹಸ್ ನಮ್ಮ ಕುಡಿ ನಣ್ ಕುಡಿ ಗಣ್ಣಿನ ಮಧ್ಯದಲ್ಲಿ ಹಾಗೂ ಶಿರಸ್ಸಿನಲ್ಲಿ ಧ್ಯಾನ ಮಾಡಿದಾಗ ಕೆಳಗಿನ ಎಲ್ಲ ಭಾಗವನ್ನು ತ್ಯಾಗ ಮಾಡಿ ಮೇಲೆ ಮಾತ್ರ ನಾವು ಚಿಂತಿಸಿದಾಗ ಆ ಜೀವ ಭಗವಂತನೊಳಗೆ ವಾಯುದೇವರ ಸಹಿತವಾಗಿ ಭಗವಂತನೊಳಗೆ ದಿವ್ಯ ಲೋಕವನ್ನು ಪ್ರವೇಶ ಮಾಡಬಹುದು. ಇದಕ್ಕೆ ಉತ್ಕ್ರಾಂತಿ ಅಂತ ಹೆಸರು. ಹೀಗೆ ಕಮಲಾಕ್ಷ ಎಂಬತಕ್ಕಂಥದ್ದು ಶ್ರೀ ಪುರಂದರದಾಸರು ಇಲ್ಲಿ ವಿರೋಚನವಾಗಿ ನಮಗೆ ತಿಳಿಸಿರುವುದರ ಮೂಲಕ ನಮ್ಮ ಬಿಂಬೋಪಾಸನೆಯನ್ನು ಮಾಡಲು ಅತಿ ಹೆಚ್ಚಾದ ಒಂದು ಪರಿಕ್ರಮವನ್ನು ನಮಗೆ ರೂಪಿಸಿಕೊಟ್ಟಿರುತ್ತಾರೆ. ಕಮಲಾಕ್ಷ ಅಂತ ಹೇಳಿದಾಗ ನಾವು ಐವತ್ತೊಂಬತ್ತು ಗದ್ಯದಲ್ಲಿ ಹೇಳಿರತಕ್ಕಂಥ ಒಂದೊಂದು ಅಂಶವನ್ನು ಅಥವಾ ನಾಲ್ಕಾರು ಅಂಶಗಳನ್ನು ಇಲ್ಲಿ ಕೂಡಿಸಿಕೊಂಡಾಗ ಕಮಲ ಪುಷ್ಪ ಎಂಬತಕ್ಕಂಥ ಸಹಸ್ರ ದಳದಿಂದ ಅರಳಿ ನಿಲ್ಲುತ್ತದೆ. ಅಂದರೆ ಸಹಸ್ರ ವಾಕ್ಯದಿಂದ ನೀವು ತಿಳಿದಾಗ ಸಹಸ್ರದಳ ಕಮಲ, ಕ ಸಹಸ್ರದಳ ತಾವರೆ, ಕಮ ಸಹಸ್ರದ ಕಮಲಾಕ್ಷ ನಮ್ಮ ಹೃದಯದಲ್ಲಿ ಚಿಂತನೆಯಲ್ಲಿ ನಿಲ್ಲುತ್ತದೆ, ಅದೇ ಮೆದುಳಲ್ಲಿ ನಿಲ್ಲುತ್ತದೆ. ಅದಕ್ಕೆ ಸಹಸ್ರಾರ ಅಂತ ಹೆಸರು. ಅರ ಎಂಬತಕ್ಕಂಥದ್ದು ದೋಷ ಇಲ್ಲದೇ ಇರತಕ್ಕಂಥದ್ದು, ನಾರ ಎಂಬತಕ್ಕಂಥ ದೋಷ ಇಲ್ಲದೇ ಇರ್ತಕ್ಕಂಥದ್ದು. ಆದ್ದರಿಂದ ಆ ರ ಎಂಬತಕ್ಕಂಥದ್ದನ್ನು ಅಲ್ಲಿ ವಿಶೇಷವಾಗಿ ಪ್ರಕಾಶ ರೂಪವಾಗಿ ಭಗವಂತನ ಗುಣವನ್ನು ಚಿಂತಿಸಿ ಮಾಡುವುದೇ ಕಮಲಾಕ್ಷ ಎಂಬತಕ್ಕಂಥದ್ದರ ಮುಖ್ಯ ಪ್ರಯೋಜನ, ಮೂಲ ಪ್ರಯೋಜನ, ಅತೀ ಪ್ರಮುಖವಾದ ಪ್ರಯೋಜನವಾಗಿದೆ. ಇದು ಅತ್ಯಂತ ರಹಸ್ಯವಾದ ಶಾಸ್ತ್ರವಿದ್ಯೆಯೂ ಆಗಿದೆ. ಕಮಲಾಕ್ಷ ಅಂತ ಹೇಳಿದ್ರಿಂದ ಶ್ರೀ ಪುರಂದರದಾಸರು ದಿವ್ಯ ತೇಜೋ ಮಾರ್ಗವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಇದನ್ನು ಶ್ರೀ ಪುರಂದರದಾಸರೇ ನಮ್ಮಲ್ಲಿ ನುಡಿದು ತೋರಿಸಿದ್ದಾರೆ. ನಿಮ್ಮಲ್ಲೂ ನಾವು ಹಂಚಿಕೊಂಡಿದ್ದೇನೆ. ತನ್ಮೂಲಕ ನಿಮ್ಮಲ್ಲಿರ್ತಕ್ಕಂತಹ ಭಗವಂತ, ಸಕಲ ಸಜ್ಜನರಿರ್ತಕ್ಕಂತಹ ಭಗವಂತ ಪ್ರೀತನಾಗಲಿ. ಪುರಂದರ ಅಂತರ್ಯಾಮಿಯಾಗಿರ್ತಕ್ಕಂತಹ ಪುರಂದರ ವಿಠಲ, ನಮ್ಮ ಗುರುಗಳು, ಅವರ ಗುರುಗಳು, ಹಾಗೆ ಶ್ರೀಮದಾನಂದ ತೀರ್ಥರ ದ್ವಾರ ಭಗವಂತ ಎಲ್ಲರನ್ನು ರಕ್ಷಿಸಲಿ, ಸುಜ್ಞಾನವನ್ನು ಕೊಡಲಿ, ಎಲ್ಲರಿಗೂ ಕಮಲಾಕ್ಷದ ಚಿರಪರಿಚಯವಾಗಲಿ. ಈ ಚಿಂತನೆಯನ್ನು ಪ್ರತಿದಿನ ಮಾಡಿದಾಗ ನಿಮ್ಮ ಅಂತ್ಯಕಾಲದಲ್ಲಿ ಕಮಲಾಕ್ಷ ಎಂಬತಕ್ಕಂಥದ್ದು ಸುಖವಾಗಿ ಸುಲಭವಾಗಿ ನಿಮ್ಮ ಮನಸ್ಸಿನಲ್ಲಿ ಬಂದು ಸಹಸ್ರದಳವಾಗಿ ಚದರಿ ನಿಲ್ಲುವ ದೃಶ್ಯವನ್ನು ನೋಡಬಹುದು. ಆಗಲೇ ನೀವು ತಿಳಿಬಹುದು ಕಮಲಾಕ್ಷ ಪುರಂದರದಾಸರ ಕೊಡುಗೆ ಅತ್ಯಂತ ವಿನೂತನವಾಗಿರ್ತಕ್ಕಂಥದ್ದಾದ್ದರಿಂದ ಶ್ರೀ ಪುರಂದರದಾಸರಿಗೆ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.